ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಸಿದ್ಧಿ ಲಭ್ಯವಾಗಿದೆ ಅಥವಾ ಸಿದ್ಧಿ ಲಭ್ಯವಾಗಿಲ್ಲ ಇದನ್ನು ತಿಳಿತಕ್ಕಂಥದ್ದು ಹೇಗೆ? ಪೂಜೆ ಕೈಂಕರ್ಯಗಳನ್ನು ಯಾರು ಮಾಡ್ತಾ ಇರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ನಮ್ಮ ಪೂಜೆ ಸರಿ ಆಗ್ತಾ ಇದೆಯೋ ಇಲ್ವೋ, ದೈವದ ಅನುಗ್ರಹ ಲಭ್ಯ ಆಗ್ತಾ ಇದೆಯೋ ಇಲ್ವೋ, ಈ ರೀತಿಯಾದಂಥ ಸಂದೇಹ ಕೂಡ ಇರುತ್ತೆ. ಹಾಗೆ ಯಾರು ಸಿದ್ಧಿಯನ್ನ ಪಡೆಯಲು ಸಮರ್ಥರಿರ್ತಾರೆ ಮತ್ತು ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಾರೆ, ಅಂತಹ ಸಂದರ್ಭಕ್ಕೆ ನನಗೆ ಸಿದ್ಧಿ ಲಭ್ಯ ಆಗಿದೆಯೋ ಲಭ್ಯ ಆಗಿಲ್ವೋ ಇದ್ರ ಬಗ್ಗೆ ಗೊಂದಲ ಇರುತ್ತೆ. ಈ ಒಂದು ವಿಡಿಯೋದಲ್ಲಿ ಆ ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ಲೋಣ. ಅಂದ್ರೆ ಸಿದ್ಧಿ ಲಭ್ಯ ಆಗಿದ್ರೆ ಏನಿರುತ್ತೆ, ಏನಿಲ್ಲ, ಹೇಗಿರುತ್ತೆ, ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಈಗ ಸಿದ್ಧಿಯನ್ನು ಪಡ್ಕೊಳ್ತಕ್ಕಂಥದ್ದಲ್ಲಿ ದೊಡ್ಡ ದೊಡ್ಡ ಮಟ್ಟದ ಸಿದ್ಧಿಗಳು ಕೂಡ ಇದೆ. ಅಣಿಮಾ ಸಿದ್ಧಿ, ಗರಿಮಾ ಸಿದ್ಧಿ ಅಂದ್ರೆ ಸಣ್ಣ ಆಗೋದು, ದೊಡ್ಡ ಆಗೋದು ಗಾತ್ರದಲ್ಲಿ ಇತ್ಯಾದಿ ಪ್ರಕೃತಿ ಶಕ್ತಿಯನ್ನು ಬಳಸಿ ಹೊಸದಾಗಿ ರಚನೆ ಮಾಡ್ತಕ್ಕಂಥದ್ದು ಪ್ರಾಕಾಮ್ಯ ಸಿದ್ಧಿಗಳಿಗೆ ಸಂಬಂಧಪಟ್ಟಂತೆ ಅವೆಲ್ಲ ದೊಡ್ಡ ದೊಡ್ಡ ಸಿದ್ಧಿಗಳು. ಈಗ ಅದು ಬೇಡ, ಬದಲಿಗೆ ಒಂದು ದೈವಕ್ಕೆ ಸಂಬಂಧಪಟ್ಟಂತೆ ಏನು ಮಂತ್ರಗಳನ್ನ ಪಠನೆ ಮಾಡಿ ದೈವದ ಕೃಪೆ ಅನುಗ್ರಹವನ್ನ ಪಡೆತಕ್ಕಂಥದ್ದು. ಇದರಲ್ಲಿ ಸಿದ್ಧಿ ಅಂದ್ರೆ ಏನು? ದೈವದ ಆಶೀರ್ವಾದ. ಅದು ಹೇಗೆ? ನೀವು ಯಾವೊಂದು ಮಂತ್ರ ಜಪವನ್ನು ಮಾಡಿರ್ತೀರಾ, ಯಾವೊಂದು ಉದ್ದೇಶದ ಕಾರಣದಿಂದ ಪೂರ್ತಿಗೊಳಿಸಿರ್ತೀರಾ, ಅಂತಹ ಪೂರ್ತಿಗೊಂಡಂತಹ ಕಾರ್ಯಗಳಲ್ಲಿ ದೈವದಿಂದ ವಾಗ್ದಾನವನ್ನ ತೆಗೆದುಕೊಳ್ತಕ್ಕಂಥದ್ದು. ಸಿದ್ಧಿ ಲಭ್ಯ ಆಗೋದು ಅಂದ್ರೆ ಏನು? ಯಾವಾಗ ದೈವಶಕ್ತಿ ನಿಮ್ಮ ಎದುರಿಗೆ ಪ್ರಕಟವಾಗತ್ತೆ, ಯಾವ ಒಂದು ಮಂತ್ರ ಜಪತಪಗಳನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ದೈವ ಪ್ರಕಟವಾಗಿ ಅವರಲ್ಲಿ ನೀವು ನಿಮ್ಮ ವಿಷಯವನ್ನ ಹೇಳ್ಕೊತೀರಾ. ಏನಂತ? ನಾನು ನಿನ್ನೆ ಈ ಜಪ ಮಾಡಿದ್ದೆ, ನನಗೆ ಈ ಮಂತ್ರದ ಸಿದ್ಧಿಯನ್ನು ಕೊಡು, ಶಕ್ತಿಯನ್ನು ಕೊಟ್ಟು, ಆಯ್ತು ತಥಾಸ್ತು ಅಂದ್ರೆ ಆಗ ವಾಗ್ದಾನ ಕೊಟ್ಟಂತೆ. ಅಂದ್ರೆ ನೀವು ಯಾವೊಂದು ಮಂತ್ರವನ್ನ ಹೇಳಿದ್ದೀರಾ ಮತ್ತೆ ನಿಮಗೆ ಯಾವ ಒಂದು ಉದ್ದೇಶ ಇದೆ, ಇದು ಮುಖ್ಯವಾಗುತ್ತೆ. ಈಗ ವಾಗ್ದಾನ ಕೊಟ್ಟಾಗ ಏನ್ ಹೇಳ್ತಾರೆ? ನಂತರದಲ್ಲಿ ನಾನು ಕರೆದಾಗ ನೀನು ಬರಬೇಕು ಮತ್ತು ನನ್ನ ಕಾರ್ಯಗಳನ್ನ ಮಾಡಿಕೊಡ್ಬೇಕು ಎಂಬತಕ್ಕಂಥ ವಾಗ್ದಾನವನ್ನು ಕೂಡ ತೆಗೆದುಕೊಳ್ತಾರೆ. ಜೊತೆಗೆ ದೈವಶಕ್ತಿಯು ಕೂಡ ವಾಗ್ದಾನವನ್ನು ತೆಗೆದುಕೊಳ್ಳುತ್ತೆ. ಇದನ್ನು ಸಕಾರಾತ್ಮಕವಾಗಿ ಬಳಸಬೇಕು, ಸರಿಯಾದ ಮಾರ್ಗದಲ್ಲೇ ಬಳಸಬೇಕು, ಬೇರೊಂದು ಜೀವಕ್ಕೆ ಬೇರೊಬ್ಬರಿಗೆ ತೊಂದರೆ ಕೊಡಲಿಕ್ಕೆ ಬಳಸಬಾರ್ದು. ಈ ರೀತಿಯಾದಂಥ ವಾಗ್ದಾನವನ್ನು ತೆಗೆದುಕೋತಾರೆ. ಈಗ ನಮ್ಮ ಜೊತೆ ಅದು ಯಾವುದೂ ಆಗಿಲ್ಲ, ನಮಗೆ ದೈವಶಕ್ತಿ ಪ್ರಕಟ ಆಗಿಲ್ಲ, ನಮ್ಗೆ ಯಾವುದು ವಾಗ್ದಾನ ಕೊಟ್ಟಿಲ್ಲ. ಆ ರೀತಿ ಇದ್ದಂತಹ ಪಕ್ಷದಲ್ಲೂ ನಿಮ್ಮ ಯಾವುದೋ ಒಂದು ಮಂತ್ರದ ಆಚರಣೆ ಏನಿದೆ, ಆ ಒಂದು ಆಚರಣೆ ನೀವು ಮನೆಯಲ್ಲೇ ಮಾಡಿರ್ತೀರೋ ಅಥವಾ ಪ್ರತ್ಯೇಕವಾಗಿ ಒಂದು ರೂಮು ಕೋಣೆಗಳಲ್ಲಿ ಮಾಡಿರ್ತೀರೋ ಅಥವಾ ಒಂದು ಕಾಡು ಮೇಡು ಬೆಟ್ಟ ಗುಡ್ಡ ಪ್ರದೇಶ ನಿರ್ಜನ ಪ್ರದೇಶಗಳಲ್ಲಿ ಮಾಡಿರ್ತೀರೋ, ಒಟ್ಟಾರೆಯಾಗಿ ನಿಮ್ಮ ಕಾರ್ಯ ಯಶಸ್ಸಾಗಿದೆ. ಆ ಯಶಸ್ಸಾದ ಸಂದರ್ಭಕ್ಕೆ ಕನಸಿನಲ್ಲಾದ್ರೂ ಕೂಡ ದೈವಶಕ್ತಿ ಕಾಣಿಸ್ಕೊಂಡು ನಿಮಗೆ ಪ್ರೇರಣೆ ಮತ್ತು ಆಶೀರ್ವಾದವನ್ನು ಅವಶ್ಯವಾಗಿ ಕೊಡ್ತಾರೆ. ಎದುರಿಗೆ ಆ ಒಂದು ಮಂತ್ರಕ್ಕೆ ಸಂಬಂಧಪಟ್ಟಂತೆ ಎದುರಿಗೆ ಪ್ರಕಟವಾಗದಿದ್ರು ಕೂಡ ಆ ಒಂದು ಶಕ್ತಿ ಆಶೀರ್ವಾದವನ್ನು ಅವಶ್ಯವಾಗಿ ಕೊಡ್ತಾರೆ. ಈಗ ಸಿದ್ಧಿ ಲಭ್ಯ ಆಗಿದೆ, ಅದನ್ನು ಪತ್ತೆ ಮಾಡಬೇಕು ಅಂದ್ರೆ ಈಗ ಯಾವೊಬ್ಬ ಮನುಷ್ಯ ಯಾವೊಂದು ಮಂತ್ರಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿದ್ದಾನೆ, ಆ ಮಂತ್ರದ ಪ್ರಯೋಗವನ್ನು ಅವಶ್ಯವಾಗಿ ಮಾಡಬೇಕು. ಈಗ ಸಿದ್ಧಿ ಶಕ್ತಿಗಳಲ್ಲಿ ನೀರನ್ನು ಪ್ರಕಟಗೊಳಿಸ್ತಕ್ಕಂಥದ್ದು ಇದೆ, ಹಾಗೆ ಬೆಂಕಿಯನ್ನು ಪ್ರಕಟಗೊಳಿಸ್ತಕ್ಕಂಥದ್ದು ಇದೆ, ಹಾಗೆ ಸಿದ್ಧಿ ಶಕ್ತಿಯನ್ನು ಬಳಸ್ಕೊಂಡು ಇನ್ನೊಂದು ದೇಹದಲ್ಲಿ ಇರ್ತಕ್ಕಂತಹ ಹಾನಿಯನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದು ಇದೆ. ಹಾಗೆ ಪೃಥ್ವಿಯಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ವಸ್ತುಗಳು ಕಣ್ಮರೆಯಾಗಿದ್ರೆ ಅದರ ದಿಕ್ಕನ್ನು ತೋರಿಸ್ತಕ್ಕಂಥದ್ದು, ಅದು ಎಲ್ಲಿದೆ ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು, ಇಂಥದಕ್ಕೂ ಕೂಡ ಕಾರ್ಯಗಳಿದೆ. ಹೀಗಿದ್ದಾಗ ನಿಮ್ಮ ಶಕ್ತಿ ಆ ಸಿದ್ಧಿ ರೂಪದಲ್ಲಿರ್ತಕ್ಕಂಥದ್ದು ಯಾವೊಂದು ಮಂತ್ರವನ್ನು ಹೇಳಿದ್ದೀರಿ ಮತ್ತು ನಿಮ್ಮ ಉದ್ದೇಶ ಏನಾಗಿದೆ ಎಂದು ಮುಖ್ಯ ಆಗುತ್ತೆ. ಜೊತೆಗೆ ಆ ಒಂದು ಮಂತ್ರ, ಈಗ ನಾನು ಹೇಳಿದಂಥ ಕಾರ್ಯಗಳಲ್ಲಿ ಮಂತ್ರ ಒಂದು ಬೆಂಕಿ ಉತ್ಪನ್ನವಾಗಬೇಕು. ಈಗ ಆ ಮಂತ್ರವನ್ನು ಹೇಳಿದ್ರೆ ನಂತರದಲ್ಲಿ ಮಂತ್ರ ಮುಕ್ತಾಯ ಆದ ನಂತರದಲ್ಲಿ ಬೆಂಕಿ ಕೈಯಲ್ಲಿ ಪ್ರಕಟವಾಗುತ್ತೆ. ಅದನ್ನು ನೀವು ದೀಪದಲ್ಲಿ ಹಣತೆ ಕತ್ತಿಸೋ ಮೂಲಕ ಮಾಡಿದ್ರೆ ಆಗ ನಿಮಗೆ ಗೊತ್ತಾಗುತ್ತೆ ನನಗೆ ಸಿದ್ಧಿ ಪ್ರಾಪ್ತಿಯಾಗಿದೆ ಅಂತ. ಒಂದು ಹಣತೆಯನ್ನು ಬೆಳಗ್ತೀರೋ, ಒಂದು ದೀಪವನ್ನು ಬೆಳಗ್ತೀರೋ, ಅಥವಾ ಒಂದು ಊದ್ಬತ್ತಿ, ಸಾಂಬ್ರಾಣಿ ಇತ್ಯಾದಿಯನ್ನು ಬೆಳಗ್ತೀರೋ, ಏನು ಒಂದು ಕಾರ್ಯವನ್ನು ಮಾಡ್ತೀರಿ. ಈ ಒಂದು ಮಂತ್ರಕ್ಕೆ ಸಂಬಂಧಪಟ್ಟಂತೆ ಏನಾಯಿತು? ಸಿದ್ಧಿ ಲಭ್ಯ ಆಗಿದೆ, ಶಕ್ತಿ ಲಭ್ಯ ಆಗಿದೆ. ಇದು ನೀವು ಅನ್ಕೊಂಡಿದ್ರೆ ಅದೇ ಮಂತ್ರವನ್ನು ಹೇಳಿದ್ರೆ ಇದು ಏನೋ ಗೊತ್ತಾಗ್ಬಿಡುತ್ತೆ. ಆದರೆ ಅನ್ಯ ಸಿದ್ಧಿಗಳಿರ್ತಾವ. ಅನ್ಯ ಸಿದ್ಧಿಗಳಲ್ಲಿ ವಿಶೇಷವಾಗಿ ಕಣ್ಣಿಗೆ ಕಾಣೋದೇ ಇಲ್ಲ, ಕಾಣದಿರ್ತಕ್ಕಂಥ ಕಾರ್ಯವನ್ನು ಮಾಡಲಿಕ್ಕೆ ಬೇಕಾಗುತ್ತೆ. ಈಗ ಮಳೆ ಬರೋದಿಲ್ಲ, ಇವೆಲ್ಲ ದೊಡ್ಡ ದೊಡ್ಡ ಸಿದ್ಧಿಗಳು, ಆದರೂ ಕೂಡ ವಿಷಯ ತಗೊಳ್ಳಿ, ಮಳೆ ಬರೋದಿಲ್ಲ. ಆ ಮಳೆ ಬರೆಸ್ಲಿಕ್ಕೆ ಬೇಕಾದಂತಹ ಮಂತ್ರದ ಸಾಧನೆಯನ್ನ ಮಾಡಿ, ಆಚರಣೆಯನ್ನು ಮಾಡಿ, ಹೋಮ ಹವನವನ್ನ ಮಾಡಿದ ನಂತರ ಪೂರ್ಣ ಆಹುತಿ ಹರ್ಘ್ಯವನ್ನು ನೀಡಿದಾಗ, ಪೂರ್ಣ ಆಹುತಿಯನ್ನು ನೀಡಿದಾಗ ಆ ಸಂದರ್ಭದಲ್ಲಿ ಮಳೆ ಬಂದರೆ ಆಗ ನಿಮಗೆ ಸಿದ್ಧಿ ಪ್ರಾಪ್ತಿಯಾಗಿದೆ, ಶಕ್ತಿ ಪ್ರಾಪ್ತಿಯಾಗಿದೆ, ದೈವ ಕೃಪೆ ಪ್ರಾಪ್ತಿಯಾಗಿದೆ ಅಂತ ಅರ್ಥ. ಇಷ್ಟು ದೊಡ್ಡ ದೊಡ್ಡದೆಲ್ಲ ನಾವು ಸಾಧನೆ ಮಾಡಿಲ್ಲ. ನೀರಿನ ಮೇಲೆ ನಡೀತಕ್ಕಂಥ ಸಾಧನೆ, ಗಾಳಿಯಲ್ಲಿ ತೇಲ್ತಕ್ಕಂಥ ಸಾಧನೆ, ಒಂದು ಜಾಗದಲ್ಲಿದ್ದು ಮತ್ತೊಂದು ಜಾಗದಲ್ಲಿ ಪ್ರಕಟವಾಗ್ತಕ್ಕಂಥ ಸಾಧನೆ, ಇವೆಲ್ಲ ಸಿದ್ಧಿ ಶಕ್ತಿಗಳೇ.
ಆದಾಗ್ಯೂ ಸರಳ ಶಕ್ತಿಗೆ ಸಂಬಂಧಪಟ್ಟಂತೆ ಒಂದು ದೈವ ಇರುತ್ತೆ. ಯಾವುದೋ ಒಂದು ಕೆಲಸ, ಈಗ ಒಬ್ಬರಿಗೆ ಆರೋಗ್ಯ ಸರಿ ಇಲ್ಲ, ಅವರನ್ನು ಗುಣಪಡಿಸ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮಂತ್ರ ಸಾಧನೆಯನ್ನು ಮಾಡಿದ್ದೀರಾ, ದೈವ ಕೃಪೆ ಆಗಿದೆ, ಆಗ ನೀವು ಆ ದೇವತೆಯನ್ನು ಪ್ರಾರ್ಥನೆ ಮಾಡ್ತೀರಾ. ಈ ಒಂದು ಜೀವಕ್ಕೆ ಏನು ತೊಂದರೆ ಆಗ್ತಾ ಇದೆ, ಬಾಧೆ ಆಗ್ತಾ ಇದೆ, ನೋವಿದೆ, ಅದನ್ನ ನಿವಾರಣೆ ಮಾಡಿ ಅಂತ ಮಂತ್ರವನ್ನ ಪಠನೆ ಮಾಡಿ ಆಹ್ವಾನಿಸ್ತೀರಾ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನುಷ್ಯ ಯಾರು ನೋವಿಗೆ ಬಾಧೆಗೆ ಒಳಗಾಗಿರ್ತಾನೆ, ಆ ನೋವಿಗೆ ಬಾಧೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಗುಣಮುಖನಾಗ್ತಾನೆ. ಆಹ್ವಾನಿಸೋದಂದ್ರೆ ನಿಮ್ಮ ಎದುರಿಗೇನು ಈ ಒಂದು ಭೌತಿಕ ಸ್ವರೂಪದಲ್ಲೇ ಬಂದು ಪ್ರಕಟವಾಗ್ಬೇಕಂತೇನಿಲ್ಲ. ಆಹ್ವಾನ ಮಾಡಿದಂಥ ಪಕ್ಷದಲ್ಲಿ ಈಗ ಮಂತ್ರಗಳು ಹೇಗೆ, ಅವೇನು ಅಕ್ಷರಗಳ ರೂಪದಲ್ಲಿ ಬೋರ್ಡಲ್ಲಿ ನಿಮ್ಮ ಎದುರಿಗೆ ಅಥವಾ ನಿಮ್ಮ ಹಣೆಗೆ ಪಟ್ಟಿ ಹಾಕೊಂಡೆ ನೀವಿರೋದಿಲ್ಲ. ಮಂತ್ರಗಳು ಕೂಡ ಅಗೋಚರ ಶಕ್ತಿ, ಮಂತ್ರಗಳು ಕೂಡ ಸೂಕ್ಷ್ಮ ಶಕ್ತಿ, ಸಕಾರಾತ್ಮಕ ಶಕ್ತಿಯುತವಾದಂಥ ಶಕ್ತಿ. ಹಾಗಾಗಿ ನೀವು ಮಂತ್ರಗಳನ್ನೇ ಹೇಗೆ ಪಠನೆ ಮಾಡ್ತೀರಾ, ನಿಮ್ಮ ನೆನಪು ಅಗೋಚರ ಶಕ್ತಿ. ಆ ಒಂದು ಮಂತ್ರ ಪಠನೆಯನ್ನು ಮಾಡಿದಂತೆ ಆ ಮಂತ್ರಕ್ಕೆ ಸಂಬಂಧಪಟ್ಟಂತ ದೈವಶಕ್ತಿ ಕೂಡ ಅಷ್ಟೇ ಅಗೋಚರ ಆಗ ಉಪಸ್ಥಿತವಿದ್ದು ಅಂತಹ ಸಮಸ್ಯೆಗಳನ್ನ, ರೋಗ ರುಜಿನಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದಾಗ ಈ ಸಿದ್ಧಿ ನಿಮಗೆ ಪ್ರಾಪ್ತಿ ಆಯ್ತು. ಯಾರೋ ಒಬ್ರು ಮನೆ ಬಿಟ್ಟು ಹೋದ್ರು, ಯಾರ್ದೋ ಒಂದು ವಸ್ತುಗಳು ಕಳವಾದವು, ಇಂಥ ಸಂದರ್ಭದಲ್ಲಿ ಅದು ಎಲ್ಲಿದೆ ಅಂತ ಪತ್ತೆ ಮಾಡ್ತಕ್ಕಂಥ ವಿಧಾನ, ಅಥವಾ ಯಾರ್ದಾದ್ರೂ ವಿಷಯ ತಿಳಿಬೇಕು, ಆ ವಿಷಯಗಳಿಗೆ ತಿಳಿಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆಯೇ ಸಿದ್ಧಿ ಪ್ರಾಪ್ತಿಯಾಗಿದ್ರೆ ನಿಮ್ಗೆ ಅವಶ್ಯವಾಗಿ ವಿಷಯಗಳು ಗೊತ್ತಾಗ್ತವೆ. ನೀವು ಕರ್ಣ ಪಿಶಾಚಿನಿ ಅಂತಕ್ಕಂಥದ್ದನ್ನ ಕೇಳಿರ್ತೀರ, ಅದು ಒಂದು ಕಿವಿನಲ್ಲಿ ಹೇಳುತ್ತಂತೆ. ಅದೊಂದು ಮಾತ್ರ ಅಲ್ಲ, ಸಾಕಷ್ಟು ಸಕಾರಾತ್ಮಕ ಶಕ್ತಿಗಳು ಕೂಡ ಸಿದ್ಧಿ ಯಾರಿಗೆ ಪ್ರಾಪ್ತಿಯಾಗಿರುತ್ತೆ ಅವರು ಮಾಹಿತಿಯನ್ನ ಕೊಡ್ತಾರೆ, ಇದೇ ರೀತಿಯಾಗಿದೆ, ಹೀಗೆ ಆಗಿದೆ ಎಂಬತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಇದು ಕೂಡ ಸಿದ್ಧಿ ಪ್ರಾಪ್ತಿಯಾಗಿರೋದಕ್ಕೆ, ಅಂದ್ರೆ ಸಿದ್ಧಿ ಆ ಮನುಷ್ಯನಿಗೆ ಲಭ್ಯವಾಗಿರೋದಕ್ಕೆ ಸಂಕೇತವಾಗಿದೆ. ಈಗ ನಿಮಗೆ ಆ ವಿಷಯಗಳು ಗೊತ್ತಾಯ್ತು, ಆ ಸಂಕಲ್ಪಗಳು ಬಂದು ಹೀಗಾಗ್ತಾ ಇದೆ, ಹೀಗಾಗ್ತಾ ಇದೆ, ಹೀಗಂತ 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 ಅಂತ. ಆ ಒಂದು ಸಂದರ್ಭದಲ್ಲಿ ಅದು ನಿಖರವಾಗಿ ಫಲಪ್ರದವಾದರೆ, ಆ ಸಂಕಲ್ಪಗಳೇನು ಬಂದು ಈಗ ವಿಷಯವನ್ನು ತಗೊಂಡ್ರೆ ಆರೋಗ್ಯ ಸಂಬಂಧಪಟ್ಟಂತೆ ಆ ಒಂದು ವಿಷಯವನ್ನು ತಗೊಂಡಾಗ ಅದು ಫಲಪ್ರದವಾಯ್ತು, ಸರಿಯಾಯಿತು ಅಂದ್ರೆ ಅದು ಸಿದ್ಧಿ ಪ್ರಾಪ್ತಿಯಾಗಿದೆ, ಶಕ್ತಿ ಲಭ್ಯವಾಗಿದೆ ಅಂತ ಅರ್ಥ. ಈಗ ಒಟ್ಟಾರೆಯಾಗಿ ಸಾಕಷ್ಟು ನೂರಾರು ಅಲ್ಲ ಸಾವಿರಾರು ರೀತಿಯಾದಂಥ ಸಿದ್ಧಿ ಶಕ್ತಿಗಳಿದ್ದು ಚಿಕ್ಕ ಚಿಕ್ಕ ಶಕ್ತಿಗಳೇ ಇದ್ದಾವೆ. ಹಾಗಿದ್ದು ಕೂಡ ನೀವು ಯಾವೊಂದು ಮಂತ್ರವನ್ನ ಹೇಳಿ ಅದನ್ನ ಅನುಗ್ರಹ ಪಡ್ಕೊಂಡಿದ್ದೀರ ಅನ್ನೋದು ಮುಖ್ಯ ಆಗುತ್ತೆ. ಇಲ್ಲಿ ನೆನ್ಪಿಡ್ಬೇಕಾದ ಒಂದು ಅಂಶ ಯಾವುದು ಅಂದ್ರೆ, ಪ್ರತಿಯೊಂದು ಮಂತ್ರಕ್ಕೂ ಕೂಡ ಆ ಮಂತ್ರದ ದೇವತೆ ದೈವಶಕ್ತಿ ಅಂತ ಇದ್ದಾರೆ. ಅವರೇ ಸಿದ್ಧಿ ಶಕ್ತಿ ಪ್ರಾಪ್ತಿ ಆದ ನಂತರ ನಿಮ್ಮ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ನನ್ನ ಧ್ವನಿ ಈಗ ನಾನು ಮಾತಾಡ್ತಾ ಇದ್ದೇನೆ, ಎಲ್ಲಿ ಸ್ಟೋರ್ ಆಗಿದೆ ಅಂತ ನಿಮ್ಗೇನು ಕಾಣ್ತಾ ಇದೆ ಗಂಟ್ಲಲ್ಲಿ? ಇಲ್ಲ, ಆದ್ರೂ ಬರ್ತಾ ಇದೆ ಅಲ್ವಾ ಧ್ವನಿ? ಹೌದು. ಹಾಗಿದ್ಮೇಲೆ ದೈವಶಕ್ತಿಯು ಕೂಡ ಅಷ್ಟೇ, ಅವರು ಆ ಸಿದ್ಧಿಗೆ ಸಂಬಂಧಪಟ್ಟಂತೆ ಉಪಸ್ಥಿತವಿರ್ತಾರೆ. ಗಂಟಲಲ್ಲಿ ಮಾತುಗಳು ಹೇಗೆ ನಿಮಗೆ ಕಾಣಿಸ್ತಾ ಇಲ್ಲ, ಬಾಯಲ್ಲಿ ಬರ್ತಾ ಇದೆ, ಹಾಗೆ ದೈವಶಕ್ತಿಯು ಕೂಡ ಸಕಾರಾತ್ಮಕವಾಗಿ ಉಪಸ್ಥಿತವಿರ್ತಾರೆ ಅಗೋಚರವಾಗಿ. ಅಂತ ಸಂದರ್ಭದಲ್ಲಿ ಆ ಕಾರ್ಯಗಳನ್ನು ಕೂಡ ಮಾಡ್ತಾರೆ ಈ ರೀತಿಯಾಗಿ. ಅಥವಾ ಒಬ್ಬ ಮನುಷ್ಯನ ದೇಹದಲ್ಲೇ ಆ ಮನುಷ್ಯ ಅಥವಾ ಸಕಾರಾತ್ಮಕ ಇದ್ರೆ ಆ ಮನುಷ್ಯನ ದೇಹದಲ್ಲೇ ಉಪಸ್ಥಿತವಾಗ್ತಾರೆ. ಇದನ್ನ ದೇವಾಲಯಗಳಲ್ಲಿ ಮೈ ಮೇಲೆ ದೇವ್ರು ಬರ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. 100ರಲ್ಲಿ 75% ಸುಳ್ಳಿರ್ತಾರೆ, ಸುಮ್ಮನೆ ತೋರಿಸ್ಕೊಳ್ಳೋರು ಇರ್ತಾರೆ. ಇನ್ನು ಕೆಲವರಲ್ಲಿ ಆತ್ಮಗಳ ಹಾವಳಿ ಇರುತ್ತೆ, ಅವೇ ನಾನು ದೇವ್ರು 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 ಅಂತ ಇದು ಮಾಡ್ತಾರೆ, ಅದು ಬೇರೆ. ಆದ್ರೆ ಸಕಾರಾತ್ಮಕ ಇರ್ತಕ್ಕಂಥ 100ರಲ್ಲಿ 25%ನಾದ್ರೂ ಉಂಟು. ಆ ದೈವಶಕ್ತಿ ಅನುಗ್ರಹ ಎಂಬತಕ್ಕಂಥದ್ದು ಇರುತ್ತೆ, ಮೈ ಮೇಲೆ ಬರುತ್ತೆ, ಆ ಕಾರ್ಯವನ್ನು ಕೂಡ ನಡೀತಾವೆ. ಅವ್ರು ಹೇಳ್ತಕ್ಕಂಥದ್ದು ಕೇಳ್ತಕ್ಕಂಥದ್ದು ಇದು ಕೂಡ ಆ ಮನುಷ್ಯನಿಗೆ ಒಂದು ವರದಾನವೇ ಸರಿ. ಯಾವೊಬ್ಬ ಮನುಷ್ಯನ ಮೇಲೆ ಬರುತ್ತೆ ಅದು ಆ ದೈವದ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಜೀವ. ಹಾಗಾಗಿ ಯಾವುದೇ ಒಂದು ಸಿದ್ಧಿ ಶಕ್ತಿಯನ್ನು ಪಡೆದಂಥ ಪಕ್ಷದಲ್ಲಿ ಅದರ ಪ್ರಯೋಗದ ಮೂಲಕ ಲಭ್ಯವಾಗ್ತಕ್ಕಂಥ ಪರಿಣಾಮಗಳೇ ಸಾಕ್ಷಿ. ಅದನ್ನ ಬಿಟ್ಟರೆ ಯಾರೇ ಸಿದ್ಧಿ ಪಡೆದಿರ್ಬೋದು, ಶಕ್ತಿಯನ್ನು ಪಡೆದಿರ್ಬೋದು. ಈಗ ಕೆಲವರು ಮಂತ್ರಗಳನ್ನ ಜಪ ಮಾಡಿರ್ತಾರೆ, ಸಾಕಷ್ಟು ಲಕ್ಷಾಂತರ ಮಂತ್ರ ಜಪ ಮಾಡಿರ್ತಾರೆ. ಆ ಮಂತ್ರದ ಕಾರಣದಿಂದ ಏನಾದರೂ ಸಿದ್ಧಿ ಪ್ರಾಪ್ತಿ ಆಗುತ್ತಾ, ಅಂದ್ರೆ ಒಂದು ಶಕ್ತಿ ಪ್ರಾಪ್ತಿ ಆಗ ಸಮಸ್ಯೆ ದೂರವಾಗುತ್ತಾ? ಖಂಡಿತ ಆಗುತ್ತೆ. ಯಾರು ಎಷ್ಟೆಷ್ಟು ಮಂತ್ರ ಜಪತಪಗಳನ್ನ ನೀವು ಮಾಡಿರ್ತೀರಾ, ಆ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನವನ್ನು ಮಾಡಿ, ಧ್ಯಾನವನ್ನು ಮಾಡಿ ಅಂತ ಅಂದ್ರೆ ಒಂದು ಕಷ್ಟ ಕಾಲದಲ್ಲೋ, ಒಂದು ಸಮಸ್ಯೆಯಲ್ಲೋ, ಅಥವಾ ನಿಮ್ಮ ಕುಟುಂಬ ವರ್ಗದವ್ರು ಇನ್ನೂ ಯಾರು ಬಂದಿಲ್ಲ, ಹೆಣ್ಮಕ್ಳು ಮನೆಗೆ ಬಂದಿಲ್ಲ, ಗಂಡ್ಮಕ್ಳು ಮನೆಗೆ ಬಂದಿಲ್ಲ, ಅಥವಾ ಗಂಡ ಬಂದಿಲ್ಲ, ಹೆಂಡತಿ ಬಂದಿಲ್ಲ, ಯಾರು ಮಂತ್ರ ಜಪತಪಗಳನ್ನು ಮಾಡಿರ್ತೀರಾ, ಆ ಮಂತ್ರವನ್ನ ಪಠನೆ ಮಾಡಿ, ಪ್ರಾರ್ಥನೆ ಮಾಡಿ. ನನ್ನ ಮಂತ್ರದಲ್ಲಿ ಬಲ ಇದ್ರೆ, ಶಕ್ತಿ ಇದ್ರೆ, ನನ್ನ ಮಗಳು ಮನೆಗೆ ಬರಲಿ, ನನ್ನ ಮಗ ಮನೆಗೆ ಬರಲಿ, ನನ್ನ ಗಂಡ ಮನೆಗೆ ಬರಲಿ, ನನ್ನ ಹೆಂಡತಿ ನನ್ನ ಮನೆಗೆ ಬರಲಿ, ಎಲ್ಲಿದ್ದಾರೆ ಅವರು ಗೊತ್ತಾಗ್ಲಿ. ಈಗ ನಿಮಗೆ ಸಂಪರ್ಕನೇ ಸಿಕ್ಕಿರೋದಿಲ್ಲ, ಗೊತ್ತೇ ಆಗಿರೋದಿಲ್ಲ, ಅವ್ರು ಎಲ್ಲಿದ್ದಾರೆ ಎಂತಿದ್ದಾರೆ ನಿಮಗೆ ಗೊತ್ತಾಗೋದಿಲ್ಲ. ನಿಮ್ಗೆ ಹಣಕಾಸು ವ್ಯವಹಾರ ನಷ್ಟ ಆಗಿರ್ಬೋದು, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ. ಈ ತರ ಕೇಳೋದ್ರಲ್ಲೂ ಕೂಡ ಅವೆಲ್ಲ ಗೊತ್ತಾಗ್ತಾವೆ. ನಿಮ್ಮ ಮಂತ್ರ ಕ್ರಮಬದ್ಧವಾಗಿ ನಡೆದಿದ್ರೆ, ಆಚರಣೆಯನ್ನ ಮಾಡಿದ್ರೆ ಅವೆಲ್ಲವೂ ಕೂಡ ಶಕ್ತಿ ರೂಪದಲ್ಲಿ ಆಗ್ತಾವೆ. ಮತ್ತು ಆ ಮಂತ್ರವನ್ನ ಬಳಸಿ ಯಾರಾದ್ರೂ ರೋಗದಿಂದ ಕೂಡಿರ್ತಕ್ಕಂಥವ್ರಿದ್ರೆ ಅವರಿಗೆ ನೀವು ಹೀಲ್ ಮಾಡ್ತಕ್ಕಂಥದ್ರ ಮಾಡಿದ್ರೆ, ಈಗ ಹೀಲ್ ಮಾಡ್ತಕ್ಕಂಥದ್ದೇನು, ನಿಮ್ಮ ಅವರವನ್ನ ಅವರ ಸ್ಕಿನ್ನಿಗೆ, ಅವರ ಶರೀರಕ್ಕೆ ಹೀಗೆ ಈ ರೀತಿಯಾಗಿ ಸ್ಪರ್ಶ ಚಿಕಿತ್ಸೆಯನ್ನ ನೀಡೋದ್ರ ಮೂಲಕ ಅವರನ್ನು ಗುಣಪಡಿಸ್ಬೋದು. ಆಗ ನೀವು ಮಂತ್ರ ಪಠಣೆಯನ್ನ ಕೂಡ ಅವಶ್ಯವಾಗಿ ನೀವು ಪಠನೆ ಮಾಡಿರೋ ಕಾರಣ ಮಂತ್ರವನ್ನು ಕೂಡ ಪಠನೆ ಮಾಡ್ತಾ ಇರಬೇಕು, ಶುದ್ಧವಾಗಿರ್ಬೇಕು, ಸಾತ್ವಿಕವಾಗಿರ್ಬೇಕು. ಅಂತ ಸಂದರ್ಭದಲ್ಲಿ ಹೀಲಿಂಗ್ ಕೂಡ ನೀವು ಮಾಡಿದ್ರೆ ಯಾರಿಗಾಗ ನೋವುಗಳ ಬಾಧೆ ಆಗ್ತಾವ, ಆತ್ಮದ ಹಾವಳಿನೇ ಇರ್ಲಿ ಬೇಕಾದ್ರೆ ದೇಹದಲ್ಲಿ, ಆಗ ನೋವುಗಳು ನಿವಾರಣೆ ಆಗ್ತವೆ, ಬಾಧೆಗಳು ನಿವಾರಣೆ ಆಗ್ತವೆ. ಅಂತ ಸಂದರ್ಭದಲ್ಲಿ ಆ ಮಂತ್ರ ನಿಮಗೆ ಸಿದ್ಧಿಸಿದೆ, ಆ ಮಂತ್ರದ ದೈವಶಕ್ತಿ ಏನಿದೆ ಅದರ ಅನುಗ್ರಹ ನಿಮಗೆ ಲಭ್ಯ ಆಗಿದೆ ಅಂತ ಹೇಳಿ. ಹೀಗೆ ಎಷ್ಟೆಷ್ಟು ಮಂತ್ರಗಳಿದ್ದಾವೆ, ಎಷ್ಟೆಷ್ಟು ದೈವಶಕ್ತಿಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೋಬಹುದು. ಇನ್ನು ಮೊದಲನಾಗಿ ನಾನು ಸಿದ್ಧಿಶಕ್ತಿ ಹಿಡಿದು ಅವೆಲ್ಲ ದೊಡ್ಡ ದೊಡ್ಡ ವಿಷಯ. ಯಾಕೆ ಈ ವಿಷಯ ಅಂತ ಅಂದ್ರೆ, ಯಾರು ಸಿದ್ಧಿಯನ್ನು ಪಡೆದಿರ್ತಾರೆ, ಶಕ್ತಿಯನ್ನು ಪಡೆದಿರ್ತಾರೆ, ಅವರು ಸುಲಭವಾಗಿ ನಿಮ್ಮ ಕೈಗೆ ಸಿಗೋದಿಲ್ಲ. ಈಗ ನಮ್ಗೆ ಇದು ಗೊತ್ತು ಅದು ಗೊತ್ತು, ನಾವು ಅದ್ ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋರು ಅವರು ಸಿದ್ಧಿ ಪಡೆದಿರ್ತಕ್ಕಂಥವ್ರಲ್ಲ, ಸುಳ್ಳು. ಅದಕ್ಕೋಸ್ಕರ ಅದು ಎಷ್ಟು ಕ್ರಿಟಿಕಲ್ ಇರುತ್ತೆ ಅಂದ್ರೆ, ಎಷ್ಟು ಕಠಿಣ ಇರುತ್ತೆ, ಎಷ್ಟು ಶ್ರಮವನ್ನು ವಹಿಸ್ಬೇಕು, ಎಷ್ಟರ ಮಟ್ಟಿಗೆ ಅದರಲ್ಲಿ ತನ್ನನ್ನು ತಾನು ತೊಡಗಿಸ್ಕೋಬೇಕು, ತನ್ನ ಆಯಸ್ಸು, ಜೀವಗಳು ಹೋಗ್ತಕ್ಕಂಥ ಸಾಧ್ಯತೆ 100ರಲ್ಲಿ 75% ಇರುತ್ತೆ. ದೈವಶಕ್ತಿ ಅನುಗ್ರಹ ಪಡೆಯೋದಕ್ಕೆ ಮುಂಚೆ ಅವಶ್ಯವಾಗಿ ಸಾಕಷ್ಟು ಪರೀಕ್ಷೆಗಳನ್ನ ನಿರ್ಮಾಣ ಮಾಡ್ತಾರೆ. ಅಂಥದ್ರಲ್ಲಿ 75% ಜೀವದ ಜೊತೆ ಆಟಾಡಿ ಆ ಮನುಷ್ಯನಿಗೆ ಸಿದ್ಧಿ ಶಕ್ತಿ ಲಭ್ಯವಾಗಿದ್ರಷ್ಟು ಸರಳವಾಗಿ ಸುಲಭವಾಗಿ ಹಾ ಬನ್ನಿ ನಾನು ಹಾಗೆ ಮಾಡ್ತೀನಿ, ಹಾ ಬನ್ನಿ ನಾನು ಹೀಗೆ ಮಾಡ್ತೇನೆ, ಈ ಥರದಲ್ಲಿ ಇರೋದಿಲ್ಲ. ಯಾರ್ಯಾರನ್ನು ಆಶ್ರಯಿಸ್ಕೊಂಡು ಎಲ್ಲೆಲ್ಲ ಹೋಗಬೇಡಿ. ಮನೆಯಲ್ಲಿ ದೈವವನ್ನು ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ ಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು ಸಕಾರಾತ್ಮಕ ಕಾರ್ಯಗಳಿಗೆ ಕಾರ್ಯವನ್ನು ಮಾಡಬೇಕು. ಅದರ ಹೊರತಾಗಿ ಅನ್ಯ ಹಾನಿಕಾರಕ ಕಾರ್ಯವನ್ನು ಮಾಡಿದ್ರೆ ಅವರು ಸಿದ್ಧಿಶಕ್ತಿ ಪಡೆದಿರೋರಲ್ಲ, ಯಾವ್ದಾದ್ರು ದೈತ್ಯ ಶಕ್ತಿ ಅನುಗ್ರಹ ಪಡೆದಿರ್ತಕ್ಕಂಥವ್ರು ಅನ್ನೋದು ನಿಮ್ಗೆ ನೆನಪಿರ್ಲಿ. ದೈತ್ಯ ಶಕ್ತಿಲಿ ನೀತಿ, ನಿಯಮ, ನ್ಯಾಯ, ಧರ್ಮ, ಕರ್ಮ ಏನೂ ಇಲ್ಲ, ಎಲ್ಲ ಮನುಷ್ಯನನ್ನ ಹಾಳು ಮಾಡ್ತಕ್ಕಂಥದ್ದೇ ಆಗತ್ತೆ. ಹಾಗಾಗಿ ಅಂತಹ ವಿಭಾಗಗಳಿಗೆ ಯಾವುದು ಹೋಗಬೇಡಿ. ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತೆ ಈಗ ನಾನೇನು ಹೇಳಿದೆ, ಆ ಒಂದು ಕೈಯಲ್ಲೇ ಆಗಲಿ ಬೆಂಕಿ ಉತ್ಪನ್ನ ಆಗ್ಬೇಕಂತದಕ್ಕೆ ಸಾಧನೆಯನ್ನ ಮಾಡಿರ್ಬೇಕು. ಆ ಸಾಧನೆಯನ್ನ ಮಾಡಿದ್ರೆ ಅವಶ್ಯವಾಗಿ ಮಂತ್ರ ಸಿದ್ಧಿಸಿದ್ರೆ ಕೈಯಲ್ಲಿ ಬೆಂಕಿ ಕೂಡ ಉತ್ಪನ್ನವಾಗುತ್ತೆ, ಸುಡೋದಿಲ್ಲ, ಬದಲಿಗೆ ಉತ್ಪನ್ನವಾಗುತ್ತೆ. ಅದನ್ನು ಬಳಸಿ ದೀಪಗಳನ್ನು ಬೆಳಗ್ತಕ್ಕಂಥದ್ದು, ನಂತರದಲ್ಲಿ ಮಂತ್ರದ ಮೂಲಕ ಉಫ್ ಈ ರೀತಿಯಾಗಿ ಇದು ಮಾಡ್ತಕ್ಕಂಥ ಹಿಂಗೆ ಮಾಡು. ಹಾಗೆ ಅದೇ ರೀತಿಯಾದಂತೆ ಎಲ್ಲ ಸಿದ್ಧಿ ಶಕ್ತಿಗಳು ಕೂಡ ಅವಶ್ಯವಾಗಿ ಆ ಕಾರ್ಯಗಳನ್ನ ಮಾಡ್ತಾವೆ, ಪ್ರಾಪ್ತಿಯಾಗಿದೆ, ಸಿದ್ಧಿ ಪ್ರಾಪ್ತಿಯಾಗಿದೆ. ಹಾಗಾಗಿ ಇದೆಲ್ಲ ದೊಡ್ಡ ದೊಡ್ಡ ಸಿದ್ಧಿ ಶಕ್ತಿಗಳು, ಆದ್ರೂ ಜ್ಞಾನದ ವಿಚಾರವಾಗಿ ತಿಳಿದಿರಿ. ಇನ್ನ ನಿಮ್ಮ ಮಂತ್ರ ಜಪತಪಗಳನ್ನ ನೀವೇನಾದ್ರೂ ಮಾಡ್ತಾ ಇದ್ರೆ ಇದ್ರೂ ಕೂಡ ನೀವು ಪ್ರಯೋಗವನ್ನ ಮಾಡ್ಬೋದು. ಆಗ ನಿಮ್ಗೆ ದೊರೆತಕ್ಕಂಥ ರಿಸಲ್ಟ್ ಏನಿದೆ ಅದೇ ನಿಮ್ಮ ಮಂತ್ರ ಸಿದ್ಧಿ ಅಥವಾ ಶಕ್ತಿ ಲಭ್ಯವಾಗಿರೋದಕ್ಕೆ ಸಾಕ್ಷಿ. ಇಷ್ಟನ್ನು ನೀವು ಅರಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರವಂತ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಬೋರ್ಡ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಯಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಮುಂದಿನ ತಿಂಗಳಿಂದ ಈ ಪೌಡ್ರದ್ದು ಬೆಲೆಗಳು ಜಾಸ್ತಿ ಆಗುತ್ತಾ. ಆಯಿಲು ಮತ್ತು ಪೌಡ್ರದ್ದು ಆಸಕ್ತಿ ಇರ್ತಕ್ಕಂಥವ್ರು ಈ ತಿಂಗಳ 30ನೇ ತಾರೀಕು ಒಳಗಡೆ ಈಗಿರ್ತಕ್ಕಂಥ ರೇಟಲ್ಲಿ ತಗೋಬೋದು. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಫೋನ್ ನಂಬರ್ 6364205078. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ ಮತ್ತು ಪೌಡರ್ ಆಗಿದೆ. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ವಾರ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ಫೋನ್ ಕರೆ ಮೂಲಕ ನೀವು ತಗೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.